ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ 77. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಕತೆ ಶುರು ಮಾಡೋಣ. ಬಾ, ಇಲ್ಲೇ ಮನೆಗೆ ಹತ್ತಿರವೇ ಆಸ್ಪತ್ರೆ ಇರೋದು, ಹೋಗಿ ಬರೋಣ ಹೇಳಿದವ ಆಕೆಯನ್ನು ಎಬ್ಬಿಸಿದ್ದ. ಅದೊಂದು ಸರ್ಕಾರಿ ಆಸ್ಪತ್ರೆ. ದೊಡ್ಡ ಊರಾದ್ರಿಂದ ಡಾಕ್ಟರ್ಗಳು 10 ಗಂಟೆ ಮೇಲೆ ಬಂದರೂ ಯಾವಾಗಲೂ ದಾದಿಯರು ಇದ್ದೇ ಇರ್ತಾರೆ. ಇದೇ ಮನೆಯಲ್ಲಿ ಎಷ್ಟೋ ಬಾರಿ ಬಂದು ಕುಳಿತು ಮಜ್ಜಿಗೆ ಕುಡಿದು ಹೋಗುವ ಪರಿಪಾಠ ಅವ್ರಿಗೆ. ಕಿರಣಾಳೊಂದಿಗೂ ಸೂರ್ಯನೊಂದಿಗೂ ಉತ್ತಮ ಮೈತ್ರಿಯೂ ಇತ್ತು. ಏನಾಯ್ತಮ್ಮ ಗೌಡ್ತಿ, ಹುಳಿ ತಿಂದಂಥ ಮುಖ ಮಾಡಿ ಹೊತ್ಕೊಂಡೇ ಬಂದ ಕಿರಣಾಳನ್ನು ಕಂಡು ಕೇಳಿದ್ದರು ಅಲ್ಲಿದ್ದ ಅವಳದೇ ವಯಸ್ಸಿನ ದಾದಿ ಕೆಲಸ ಮಾಡ್ತಿದ್ದ ಶೀಲಾ. ಸಲುಗೆಯಿಂದಲೇ ಅವರ ಮಾತು ಸಾಕ್ತಿದ್ವು. ಗೊತ್ತಿಲ್ಲ ಶೀಲಾ, ಯಾಕೋ ಬೆಳಗ್ಗೆಯಿಂದ ತುಂಬ ಹೊಟ್ಟೆ ನೋವಾಗ್ತಿದೆ. ಕಿರಣ ಮಾತು ಕೇಳಿದಾಕೆ, ಸೂರ್ಯಣ್ಣ ನೀವು ಸ್ವಲ್ಪ ಇಲ್ಲೇ ಕೂತ್ಕೊಳ್ಳಿ ಎಂದಾಕೆ ಕಿರಣಾಳನ್ನ ಒಳಗೆ ಕರ್ಕೊಂಡು ಹೊರಟ್ಲು. ಇಷ್ಟು ವರ್ಷದ ಅನುಭವದಲ್ಲಿ ಎಷ್ಟೋ ಡೆಲಿವರಿಗಳನ್ನು ಮಾಡಿಸಿದ್ದಾಳೆ. ಆ ಊರಿನಲ್ಲಿ ಉತ್ತಮ ದಾದಿ ಎಂದು ಹೆಸರು ಸಹ ಪಡೆದಿದ್ದಾಳೆ. ಕಿರಣಳನ್ನ ಮಾತನಾಡಿಸಿ ಪರೀಕ್ಷಿಸಿದ ನಂತರ ಮುಖ ಸಣ್ಣದು ಮಾಡಿಕೊಂಡ್ರಾಕೆ. ಏನಾದರೂ ತೂಕವಿರುವ ವಸ್ತುಗಳನ್ನು ಎತ್ತಿ ಇಳಿಸೋದು ಮಾಡಿದ್ದೇನು ಕಿರಣ? ಪ್ರಶ್ನೆ ಗಂಭೀರವಾಗಿತ್ತು. ಇಲ್ವೇ, ಅಂಥ ಕೆಲಸವೇನು ಮಾಡಿಲ್ಲ. ಅಲ್ಲದೆ ಇಲ್ಲಿಗೆ ಒಂದು ವಾರವಾಯಿತು ನಾನು ನೆಟ್ಟಗೆ ಕೆಲಸ ಮಾಡಿ, ಎಲ್ಲದರಲ್ಲೂ ಆಲಸ್ಯ ಅನ್ಸೋದು ಸಾಧಾರಣವಾಗಿ ಹೇಳಿದ್ಲು. ಇನ್ನೂ ಆಕೆಗೆ ನೋವು ನಿವಾರಣೆ ಆಗಿರಲಿಲ್ಲ. ತಿಂಗಳ ಮುಟ್ಟು ಮುಂದಕ್ಕೋಗಿದೆ ಅಂದಾಗ ಪರೀಕ್ಷಿಸಬೇಕು ಅನ್ನೋದು ಹೇಳ್ಕೊಡ್ಬೇಕೇನು? ಎಂತಹ ಕೆಲಸವಾಗಿದೆ ಗೊತ್ತಾ, ಅದಕ್ಕೆ ಇಷ್ಟು ನೋವು ಎಂದಾಕೆ ಗರ್ಭಪಾತವಾಗಿರುವ ಬಗ್ಗೆ ಹೇಳಿದ್ಲು. ಏನೋ ಕೆಲಸ ಮಾಡಿರ್ತೀಯ ನೀನು, ಬಿಟ್ಟರೆ ಎಲ್ಲವೂ ನೀನೇ ಮಾಡೋ ಹಾಗೆ, ಅದಕ್ಕೆ ಹೀಗಾಗಿರೋದು ಅನ್ಸತ್ತೆ. ಇನ್ಮುಂದೆ ಸ್ವಲ್ಪ ಹುಷಾರಾಗಿರು ಕಿರಣ. 2 ವರ್ಷಕ್ಕೆ ಬರುತ್ತೆ ನಾಳೆಗೆ ನಿನ್ನ ಮದುವೆ ಆಗಿ. ಇನ್ನೂ ಮಕ್ಕಳ ಬಗ್ಗೆ ಯೋಚನೆ ಇಲ್ವೇನು? ನನ್ನ ಮಗ ಸ್ಕೂಲಿಗೆ ಹೋಗ್ತಿದ್ದಾನೆ ಹೇಳುತ್ತಲೇ ಔಷಧಿ ನೀಡಿದ್ಲು. ಕಿರಣಾಳಿಗೆ ಗರ್ಭಪಾತ ಅನ್ನೋ ವಿಷಯ ಕಿವಿಗೆ ಬಿದ್ದೇ ನಡುಗಿದ್ಲು. ನನ್ನಿಂದ ಹೇಗೆ ಸಾಧ್ಯವಾಯಿತು? ಒಂದು ರೀತಿ ಆಕೆ ಮೂಕಿಯಂತಾಗ್ಬಿಟ್ಲು ಕ್ಷಣ. ನನ್ನಿಂದ ಎಂತಹ ಅಚಾತುರ್ಯವಾಯಿತು? ಆಕೆ ಒಳಗೊಳಗೆ ಕುರುಬುತ್ತಿದ್ಲು ತನ್ನ ಬಗ್ಗೆಯೇ. ಸ್ವಲ್ಪ ಹೊತ್ತು ಇಲ್ಲೇ ರೆಸ್ಟ್ ಮಾಡು, ಇವತ್ತೆಲ್ಲ ಈ ನೋವು ಹೀಗೆ ಇರತ್ತೆ, ನಾನು ಇಲ್ಲೇ ಇರ್ತೀನಿ, ನೋಡ್ಕೋತೀನಿ, ಕಾಲೇಜಿಗೆ ಹೋಗಬೇಡ, ಅದರ ಬಗ್ಗೆ ಹೆಚ್ಚು ಯೋಚಿಸಿ ಮತ್ತಷ್ಟು ಮನಸ್ಸು ಹಾಳು ಮಾಡ್ಕೋಬೇಡ ಕಿರಣ, ಒಮ್ಮೊಮ್ಮೆ ಹೀಗೆ ಹೇಳಿದಾಕೆ ಹೊರ ಹೋಗ್ತಿದ್ಲು.
ಶೀಲಾ, ಆಕೆಯೇ ಕ್ಷೀಣ ಧ್ವನಿಯಲ್ಲಿ ಕರೆದ್ಲು. ಹೇಳು ಕಿರಣ, ಹಿಂದೆ ತಿರುಗಿದ್ಲು ಆಕೆ. ಈ ವಿಷಯ ಸೂರ್ಯನ್ಗೇನು ಹೇಳೋದು ಬೇಡ ಅಂದ್ಕೊಂಡಿದ್ದೀನಿ, ಏನು ಮಾಡೋದು? ಕೈನಿಂದ ಬೆಡ್ ಮೇಲೆ ಹಾಸಿದ್ದ ಬಟ್ಟೆಯನ್ನ ನೋವಿಗೆ ಮುಷ್ಟಿಯಲ್ಲಿ ಬಿಗಿಯಾಗಿ ಹಿಡ್ದಿದ್ಲು. ನೋ, ಅದೇ ನಮ್ಮಂತಹ ಎಷ್ಟೋ ಹೆಣ್ಮಕ್ಳು ಮಾಡೋ ತಪ್ಪು. ನಮ್ಮ ನೋವು ನಲ್ವಿನಲ್ಲಿ ನಮ್ಮ ಪಾಲು ಪಡೆಯಲೆಂದೇ ಅವರಿರೋದು, ಸಮಪಾಲು ಪಡೆಯಲೆಂದೇ ಅವರಿರೋದು. ಅದಕ್ಕೆ ಅರ್ಧಾಂಗಿ ಅನ್ನೋದು ಅಂತ. ಇಂಥದ್ದೇ ಒಂದು ಒಕ್ಕಣಿ ನೀನೇ ನಂಗೆ ಹೇಳಿದ್ದೆ ಅಲ್ವಾ? ಮತ್ತೆ ಇವಾಗ ಹಿಂಜರಿಕೆ ಯಾಕೆ? ಹೇಳಿದ್ದಕ್ಕೆ ಸುಮ್ಮನೆ ನೋವಿಗೆ ಮುಖ ಕಿವುಚ್ತಿದ್ದವಳನ್ನ ಅಲ್ಲಿಯೇ ಬಿಟ್ಟು ಹೋಗಿದ್ಲು. ಆಸ್ಪತ್ರೆಯ ಮುಖ್ಯ ದ್ವಾರದಲ್ಲಿ ನಿಂತರೆ ಅವರ ಮನೆ ನೇರವಾಗಿ ಕಣ್ಣಿಗೆ ಬೀಳುತ್ತದೆ. ರೋಡಿನ ಮಗ್ಲಲ್ಲೇ ಅವರ ಮನೆ. ಈಚೆ ರೋಡಿನಲ್ಲಿ ಆಸ್ಪತ್ರೆ ಇದ್ರೆ ರೋಡಿನ ಆಚೆ ಬದಿಯಲ್ಲಿ ಸೂರ್ಯನ ಮನೆ. ಒಟ್ನಲ್ಲಿ ಮನೆ ಎದುರಿಗೆ ಆಸ್ಪತ್ರೆ ಇದ್ದದ್ದು. ಎದೆ ಮೇಲೆ ಕೈ ಕಟ್ಟಿ ಬಿದ್ದು ಹೋದ ಮನೆಯನ್ನೇ ದಿಟ್ಟಿಸುತ್ತಿದ್ದ ಸೂರ್ಯ. ಆತನ ಮನದಲ್ಲಿ ಯಾವ್ಯಾವ ಯೋಚನೆ ಓಡ್ತಿದೆ ಎಂದು ಸ್ವತಃ ಸೂರ್ಯನಿಗೂ ತಿಳಿವಲ್ದು. ಸೂರ್ಯಣ್ಣ, ಹಿಂದೆ ಕೇಳಿಬಂದ ಧ್ವನಿಗೆ ಯೋಚನಾ ಮಗ್ನನಾಗಿದ್ದ ಸೂರ್ಯ ವಾಸ್ತವಕ್ಕೆ ಬಂದು ಆಕೆಯತ್ತ ದೃಷ್ಟಿ ನೆಟ್ಟಿದ್ದ. ಕಿರಣ ಆ ವಾರ್ಡ್ನಲ್ಲಿದ್ದಾಳೆ, ಹೋಗಿ, ನೇರವಾಗಿ ಕೈ ತೋರಿಸಿ ಹೇಳಿದ್ಲು. ಏನಾಗಿದೆ ಶೀಲಾ? ಕಿರಣ ಯಾಕೆ ನೋವಲ್ಲಿದ್ದಾಳೆ? ಸಹಜ ಕುತೂಹಲದ ಪ್ರಶ್ನೆ ಹೊರಗಾಕಿದ್ದ. ಅದನ್ನ ಕಿರಣಾಳೆ ಹೇಳ್ತಾಳೆ, ನಾನು ರೋಗಿಗಳನ್ನು ನೋಡ್ತಿದ್ದೀನಿ ಅಣ್ಣ, ನಂತರ ಬರ್ತೀನಿ ಹೇಳಿದವಳೇ ಬಂದ ರೋಗಿಗಳನ್ನು ನೋಡಲು ಒಳಹೋದಳಾಕೆ. ನೇರವಾಗಿ ಆಸ್ಪತ್ರೆಯ ಮೂಲೆ ಮೂಲೆಯೂ ಗೊತ್ತಿದ್ದ ಸೂರ್ಯ ಕಿರಣಳಿದ್ದ ವಾರ್ಡಿನ ಬಳಿ ನಡೆದ. ಕಿರಣ, ಏನಾಗಿತ್ತು? ತನ್ನೆರಡೂ ಕೈ ಬಾಗಿಲ ಆಚೆ ಈಚೆ ಇಟ್ಟು ನಿಂತು ಒಂದೇ ಉಸಿರಿಗೆ ಕೇಳಿದ್ದ. ಬೆಡ್ನ ಮೇಲೆ ಕುಳಿತವಳು ನಿಧಾನವಾಗಿ ತಲೆ ಮೇಲೆತ್ತಿದ್ಲು. ಯಾಕೋ ಸೂರ್ಯನಿಗೆ ಮುಖ ತೋರಿಸಲೇ ಆಕೆಯಿಂದ ಆಗಿರಲಿಲ್ಲ. ಒಂದು ರೀತಿ ತನ್ನ ಮೇಲೆ ತನಗೆ ಕೋಪ, ಹತಾಶೆ ಒಟ್ಟೊಟ್ಟಿಗೆ ಬಂದಿತ್ತು. ಕಣ್ಣೀರು ಪಳಕ್ಕನೆ ಜಾರಿದ್ದು ಸೂರ್ಯನ ಅರಿವಿಗೆ ಬಂತು. ಅದೇ ವೇಗದಲ್ಲಿ ಒಳಗಡಿ ಇಟ್ಟ ಸೂರ್ಯ. ಏನಾಯ್ತು ಕಿರಣ, ಹೆಚ್ಚು ನೋವಿದ್ಯಾ? ಪಟ್ಟಣದ ಆಸ್ಪತ್ರೆಗೆ ಹೋಗೋಣವಾ? ಆತನ ಧ್ವನಿಯಲ್ಲಿದ್ದ ಕಾಳಜಿ ಗುರುತಿಸಿದ್ಲು ಕಿರಣ. ತನ್ನ ನೋವು ಒಳಗೆ ನುಂಗಿಕೊಂಡವಳು, ಸಾರಿ ಸೂರ್ಯ, ನಿನ್ನಿಂದ ಬಹುದೊಡ್ಡ ಹುದ್ದೆ ಕಸಿದ್ಕೊಂಡ್ಬಿಟ್ಟೆ. ನನ್ಗ್ಯಾವ ಹಕ್ಕಿತ್ತೋ ಗೊತ್ತಿಲ್ಲ. ನಿನ್ನಿಂದ ತಂದೆ ಹುದ್ದೆಗೆ ಬಡ್ತಿ ಪಡೆಯುವ ಬಹುದೊಡ್ಡ ಹುದ್ದೆಯನ್ನ ಕಳೆದ್ಬಿಟ್ಟೆ ಹೇಳಿದ್ದವಳ ಮಾತಿನಲ್ಲಡಗಿದ್ದ ನೋವಿನ ಎಳೆ ಕಂಡ ಸೂರ್ಯನಿಗೆ ಆಕೆಯ ಮಾತಿನ ವರಸೆ ಅರ್ಥವಾಗಿದ್ರೂ ಕಿರಣ ಹೇಗೆ ಕಾರಣ ಎನ್ನುವುದೇ ಅರ್ಥವಾಗಲಿಲ್ಲ. ಕಿರಣ, ಅದೇನಂತ ಸರಿಯಾಗಿ ಹೇಳು. ನೀನಿಷ್ಟು ಸಂಕಟ ಪಡ್ತಿದ್ದೀಯ, ಅಲ್ಲದೆ ಎಲ್ಲರೂ ನಮ್ಮ ಮಗುವಿನ ನಿರೀಕ್ಷೆಯಲ್ಲಿರೋದು ನಿನಗೆ ಗೊತ್ತು. ಹಾಗಿದ್ದು ನೀನಾಗ ನೀನು ಏನೂ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಮತ್ತೆ ಇದು ಆಕಸ್ಮಿಕವಾಗಿ ಆಗಿರಬಹುದು ಅಷ್ಟೇ. ಅದಕ್ಕೆ ನಿನ್ನನ್ನು ನೀನು ಯಾಕೆ ಹೊಣೆ ಮಾಡ್ಕೋತೀಯ?
ಆಕೆಯ ಮುಂಗೈ ಹಿಡಿದು ಸಾಂತ್ವಾನಿಸುತ್ತಾ ಹೇಳಿದ್ದ ಸೂರ್ಯ. ಸೂರ್ಯಣ್ಣ, ಆಕೆಯಿಂದೇನೂ ತಪ್ಪಾಗಿಲ್ಲ. ಒಮ್ಮೊಮ್ಮೆ ಈ ರೀತಿ ಒಬ್ಬೊಬ್ಬರಿಗೆ ಸಹಜ. ತೂಕವೇನಾದರೂ ಎತ್ತಿದ್ರೆ ಅಥವಾ ಅತಿಯಾದ ಉಷ್ಣವಿದ್ದಾಗಲೂ ಹಿಂಗಾಗ್ಬಿಡುತ್ತೆ. ಮೊದಲೇ ಕಿರಣ ಗೊತ್ತಲ್ಲ, ನಿಧಾನವಾಗಿ ಓಡಾಡ್ತಾಳಾ ಇಲ್ಲ. ಅಲ್ಲದೆ ನೀವಿಬ್ಬರೂ ಇಲ್ಲಿಂದ ಅಷ್ಟು ದೂರ ಹೋಗಿ ಬರ್ತಿದ್ದೀರಾ ಅಲ್ವಾ, ಅದೊಂದು ಕಾರಣ. ಹೆಚ್ಚು ಪ್ರಯಾಣ ಮಾಡಿದ್ರೂ ಹಿಂಗಾಗ್ಬಿಡ್ತದೆ. ಅದಕ್ಕೆ ಅವಳನ್ನೇ ದೂಷಿಸಿಕೊಳ್ಳೋದು ಸರಿಯಲ್ಲ. ಶೀಲಾ ಪಟಪಟನೆ ಹೇಳಿದ್ಲು ಬಂದು. ನೋಡಲು ಕುಳ್ಳಗೆ ಇದ್ರೂ ಮಾತಿನಲ್ಲಿ ಎಂಥವರನ್ನು ಸೆಳೆದು ಬಿಡುವ ಚತುರೆ. ಎಲ್ಲ ರೋಗಿಗಳು ಶೀಲಕ್ಕ ನೀವು ಯಾವಾಗ ಡ್ಯೂಟಿಗೆ ಬರೋದು ಹೇಳಿ, ಆಗಲೇ ಬರ್ತೀವಿ ಅಂತ ಕೇಳುವಷ್ಟು ಆತ್ಮೀಯ ಸ್ವಭಾವದವಳು. ಆಕೆಯ ಮಾತಿಗೆ ಕಿರಣಳೆಡೆ ತಿರುಗಿದ್ದ. ನೀವಿಬ್ರು ಮಾತನಾಡ್ತೀರಿ, ಬಂದೆ ಎಂದಾಕೆ ಮತ್ತೆ ಹೊರ ನಡೆದ್ಲು. ಏನೊಂದು ಮಾತನಾಡದೆ ಕೈ ಕೈ ಇಸುಕಿಕೊಂಡು ಮುಖ ಇಳಿಬಿಟ್ಟ ಮಡದಿಯ ಕೈ ಹಿಡಿದವ, ಕಿರಣ, ನಿನ್ನನ್ನು ನೀನು ದೂಷಿಸ್ಕೊಳ್ಳೋದ್ರಲ್ಲಿ ಅರ್ಥವಿಲ್ಲ. ಶೀಲಮ್ಮ ಹೇಳಿದ್ಲಲ್ಲ ಈ ರೀತಿಯಲ್ಲಿ ಆಗತ್ತೆ ಅಂತ. ಇಷ್ಟಕ್ಕೂ ನಿಂಗೇನು ಗೊತ್ತಿರಲಿಲ್ಲ ಅಲ್ವಾ ಹೀಗೆಲ್ಲ ಆಗತ್ತೆ ಅಂತ? ನೀ ಎಂದಿನಂತೆ ಸಾಧಾರಣವಾಗಿಯೇ ಇದ್ದೆ. ಇನ್ಮುಂದೆ ಜಾಗ್ರತೆ ವಹಿಸಿದ್ರೆ ಆಯಿತು. ಇದರಲ್ಲಿ ನಿನ್ನಷ್ಟೇ ತಪ್ಪು ನಂದು ಸಹ ಇದೆ. ಯಾವುದೇ ಆಲೋಚನೆ ನಾವು ಮಾಡದೆ ಮುಂದುವರೆದದ್ದು ನಮ್ಮಿಬ್ಬರದ್ದು ತಪ್ಪಿದೆ. ಈ ಬಗ್ಗೆ ನಾವು ಗಮನವೇ ನೀಡದೆ ಉಳಿದ್ಬಿಟ್ವಿ. ಇನ್ಮುಂದೆ ಇಂತಹ ತಪ್ಪು ಮರುಕಳಿಸದಂತೆ ಜಾಗ್ರತೆ ವಹಿಸೋಣ ಎಂದವ ಆಕೆಯ ಪಕ್ಕದಲ್ಲೇ ಕೂತ. ಇಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಕಿರಣ, ಮತ್ತೆ ಬಂದ ಶೀಲಾ ಹೇಳಿದ್ಲು. ಶೀಲಮ್ಮ, ಏನು ತೊಂದರೆ ಆಗೋಲ್ಲ ಅಲ್ವಾ? ಮುಂದೆ ಇಂತಹ ನೋವು ಬರೋಲ್ಲ ಅಲ್ವಾ ಕಿರಣಗೆ? ದುಗಡಗೊಂಡು ಕೇಳಿದ್ದ ಸೂರ್ಯ. ಏನಾಗಲ್ಲ ಅಣ್ಣ, ತೊಂದರೆ ಇಲ್ಲ, ಯಾವುದಕ್ಕೂ ಒಮ್ಮೆ ಸ್ಕ್ಯಾನಿಂಗ್ ಮಾಡಿಸ್ಬಿಡಿ, ಅವಳನ್ನು ಮತ್ತೊಮ್ಮೆ ಪರಿಶೀಲಿಸಿ ಹೇಳಿದ್ಲು. ಸರಿ ಕಣಮ್ಮ, ಇವತ್ತೇ ಹೋಗಬಹುದಾ? ಆತನಿಗೆ ಒಟ್ಟಿನಲ್ಲಿ ಕಿರಣ ಸರಿ ಹೋದರೆ ಸಾಕಿತ್ತು. ನಂಗೆ ಗೊತ್ತಿರೋ ಡಾಕ್ಟರ್ ಇದ್ದಾರೆ, ಅವರ ಬಳಿಯೇ ಹೋಗಿ ಹೇಳಿದವಳೇ ಅಡ್ರೆಸ್ ನೀಡಿದ್ಲು. ಕಿರಣ ಸುಮ್ಮನೆ ಸೂರು ದಿಟ್ಟಿಸ್ತಿದ್ಲು. ಅತ್ತೆ ಅತ್ತೆ ಅತ್ತೆ, ಇವತ್ತು ನನಗೆಷ್ಟು ಆನಂದ ಆಗ್ತಿದೆ ಅಂದರೆ ತಪ್ಪಲೆ ಉಗ್ಗಿ ಒಬ್ಬಳೆ ಕುಡ್ದಷ್ಟು ಸಂತೋಷ ಆಗ್ತಿದೆ. ಆ ಶನಿಗೆ ಗರ್ಭಪಾತ ಆಗಿದೆಯಂತೆ. ಅಬ್ಬಾ, ಕೊನೆಗೂ ನನ್ನ ಆಸೆ ಫಲಿಸ್ತು. ನಿರಾಳತೆಯಿಂದ ಉಸಿರು ಚೆಲ್ಲಿ ಸಂತೋಷದ ತುತ್ತ ತುದಿಯಲ್ಲಿದ್ದಳು ಚಂದನ. ಅದೆಂತಹ ಕೆಟ್ಟ ಮನುಷ್ಯರು ಅತ್ತಿಗೆ ನೀವು! ಛೆಛೆ, ನಿಮ್ಮಿಂದ ನಾವಿದನ್ನು ನಿರೀಕ್ಷೆ ಮಾಡಿರಲಿಲ್ಲ. ನೀವಿಷ್ಟು ಕೆಟ್ಟವರು ಅಂತಲೇ ನನಗೆ ತಿಳಿದಿರಲಿಲ್ಲ. ಸೂರ್ಯಣ್ಣ ನಮಗೆಲ್ಲ ಎಷ್ಟು ಒಳ್ಳೇದು ಮಾಡಿದ್ದಾನೆ, ಅಂಥವ್ರಿಗೆ ನೀವು ಹೀಗೆಲ್ಲ ಮಾಡೋದು, ಹೀಗ ಬಯಸೋದು? ನೀವೇನು ಮಾಡಿಲ್ಲ ತಾನೇ ಅವ್ರಿಗೆ?
ಪ್ರಶ್ನೆ ಮೇಲೆ ಪ್ರಶ್ನೆಯ ಪ್ರಹಾರಕ್ಕೆ ತಬ್ಬಿಬ್ಬುಗೊಂಡಳು ಚಂದನ. ರಿಯಾಳ ಮಾತಿಂದ ಗೌರಿಯವರಿಗೂ ಅವಮಾನವಾದಂತಾಯಿತು. ನಿಮ್ಮ ಮೌನವೇ ಹೇಳ್ತಿದೆ ನೀವೇ ಏನೋ ಮಾಡಿದ್ದೀರಾ ಅಂತ. ನಾನೀಗಲೇ ಹೋಗ್ತೀನಿ, ಅಣ್ಣನಿಗೆ ನೀವೇ ಏನೋ ಮಾಡಿದ್ದೀರಾ ಅಂತ ಹೇಳ್ತೀನಿ. ಅಲ್ಲಿಂದ ಇಬ್ಬರೆಡೆಗೂ ಒಂದು ಬಿಸುಪು ನೋಟ ಬೀರಿ ಹೋಗುತ್ತಿದ್ದವಳನ್ನ ತಡೆದ್ರು ಗೌರಿ. ನಿಂಗೇನು ಬುದ್ಧಿ ಇಲ್ವೇನೆ? ನಾವಂಥ ಕೆಲಸ ಮಾಡ್ತೀವ? ಅದು ನಮ್ಮನೆ ಕುಡಿನ ನಾವು ಚಿವುಟೋ ಅಷ್ಟು ಕಟುಕ್ರೇನೆ? ನನಗೆ ಆ ವಿಷಯ ಕೇಳಿ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸೆರಗಿನ ತುದಿಯಿಂದ ಕಣ್ಣು ಒರೆಸಿಕೊಂಡ್ರು ಗೌರಿ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಕಿರಣಗೆ ಹೀಗಾಗಲು ಕಾರಣ ಯಾರು? ಆದಷ್ಟು ಬೇಗ ತಿಳ್ಕೊಳ್ಳೋಣ. ಅಂದಹಾಗೆ ಕಿರಣ ಸೂರ್ಯ ಮೇಲೆ ನಿಮ್ಮ ಆರೈಕೆ ಅಭಿಮಾನ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ.